ಮೊದಲ ದಾಳಿಯಲ್ಲಿ
ಬಾಲ್ಬಾರ್ Vs Sangana Basaveshwar Savadi A. Next match team please get ready.
2 ಅಂಕಗಳನ್ನು ತಮ್ಮದಾಗಿಸಿಕೊಂಡಿರ್ತಕ್ಕಂಥ ತಂಡ
ಬಾಲ್ಬಾರ್ Sangana Basaveshwar Savadi A.
Savadi ತಂಡ 2-0. ಏನ ಏನ ಸ್ಕೋರ್ ಬೋರ್ಡ್ ಆಚೆ ಕಡೆ ಕಣತ್ತ. ಹಾ, ಆಚೆ ಕಡೆ ಅಲ್ಲಿ ಎದುರಿಗೆ ಆ ಕಡೆ. ಏ ವೈರ್ ತಗೊಂಡೋಗಿ, ಇಲ್ಲೇ ವೈರ್ ಕಡಿಮೆ ಐತಿ. ತಪ್ಪಾದೈತಿ, ಇಲ್ಲೇ ನಾವು ನೋಡಲ್ಲ, ಹಿಂದೆ ಬಂಡಗಟ್ಟಲೆ ಬಿದ್ದೈತಿ. 1-2, 1-2ರ ಮಧ್ಯೆ ಪಂದ್ಯ ಪ್ರಾರಂಭ ಆಗಿದೆ. ಸೌದಿ ಹಾಗೂ ಪುನಃ.
ಜಯ ವಾಲ್ಮೀಕಿ ಸೌದಿ ಮತ್ತು ಸಂಗನ ಬಸವೇಶ್ವರ ಸೌದಿ ಬಿ. ಈ ಎರಡು ತಂಡರು 2 ನಿಮಿಷದಲ್ಲಿ ರಿಪೋರ್ಟ್ ಮಾಡ್ಕೋಬೇಕು.
3
ಇಲ್ಲ ಇದ್ರೆ ಈ ಪಂದ್ಯದಿಂದ ಹೊರ ಹಾಕ್ತಾ ಇದ್ದೇನೆ. ಜಯ ವಾಲ್ಮೀಕಿ ಸೌದಿ, ಸಂಗನ ಬಸವೇಶ್ವರ ಸೌದಿ ಬಿ. ಸರಿ, ಯಾವ ಟೀಮ? ವಾಲ್ಮೀಕಿ.
Third raid.
Sangana Basaveshwara Savadi B.
ಕ್ಷಮಿಸಬೇಕು. ಸಾರಿ.
ಓಕೆ.
ಕ್ಷಮಿಸಬೇಕು.
ಸ್ವರಾಜ್ ಸೋಲಾಪುರ, ಸ್ವರಾಜ್ ಸೋಲಾಪುರ कुठे रे? हात वर करा. स्वराज सोलापूर. रिपोर्ट द्यायला शिका की, टेबल लाईन रिपोर्ट द्यायला शिका. इथं काय मजा करायला का रे?
2 ಅಂಕಗಳ ಸೌದಿ ತಂಡ.
कळते की नाही? घेतला रिपोर्ट आता. कुठल्याही ग्राउंडला गेलं तर टेबलला रिपोर्ट करायला शिकायचं पहिला. काल आलोय की, काल खेळलोय की, तुमच्या जाऊन बसलोय की, तुमच्या फुटणंच गेलोय की नाही. खेळायला मी तयार आहे. रिपोर्टिंग सर रिपोर्ट करायचं. सोलापूर काय? हा, रिपोर्ट करायला शिका.
ಬೋನಸ್ ಅಂಕ ಪುನಃ ತಂಡಕ್ಕೆ.
ಜಯ ವಾಲ್ಮೀಕಿ ಸೌದಿ ಬರ್ತೀರಲ್ಲ?
ಜೈ ವಾಲ್ಮೀಕಿ ಸೌದಿ ತಂಡದವರು ಬೇಗನೆ ಮೈದಾನಕ್ಕೆ ಆಗಮಿಸಬೇಕು. ಈಗಾಗಲೇ ಸಿರಿಗುಪ್ಪಿ ಸರ್ ಕರೆ ಕೊಟ್ಟಿದ್ದಾರೆ 3-4 ಸಲ. ಬೇಗ ಮೈದಾನಕ್ಕೆ ಬರಬೇಕು.
ರವಿ ಅಕಾಡೆಮಿ ಮೈಸೂರು ಎಲ್ಲಿದ್ದೀರಪ್ಪ? ರವಿ ಅಕಾಡೆಮಿ ಮೈಸೂರು ಬರ್ತೀರಲ್ಲ? ರವಿ ಅಕಾಡೆಮಿ ಎಲ್ಲಿದ್ದೀರಿ? ಹೋರ್ ಮನಿಗೋರ್, ಬ್ಯಾಗ್ ತಗೊಂಡ್ ಮನಿಗೋರ್. ಹೋರ್ ಊರಿಗೆ ಹೋಗ್ರಿ.
ಅಥಣಿ ತಾಲೂಕಿನ ಸುಕ್ಷೇತ್ರ ಸೌದಿ ಗ್ರಾಮದಲ್ಲಿ ಥರ್ಡ್ ರೈಡ್, do or die, ಮಾಡು ಇಲ್ಲವೇ ಮಡಿ. ಅಂಕ ಕೊಟ್ಟು ಬಾ ಇಲ್ಲ ತೆಗೆದುಕೊಂಡು ಬಾ. 7-4ರ ಮಧ್ಯೆ ಒಂದು ಅಂಕ ಸೌದಿ ತಂಡಕ್ಕೆ. 7-5ರ ಮಧ್ಯೆ ಪಂದ್ಯ ನಡೀತಾ ಇದೆ. ಸಂಘಟಿತ ಪ್ರಯತ್ನದಿಂದಾಗಿ ಮತ್ತೆ ಒಂದು ಅಂಕವನ್ನು ತಮ್ಮದಾಗಿಸಿಕೊಂಡಿದ್ದಾರೆ ಸೌದಿ ತಂಡದವರು. ಮೈದಾನದ 6-7 in favour of Pune. Pune 7, Savadi 6. ಒಂದು ಅಂಕದ ಮುನ್ನಡೆ ಪುಣೆ ತಂಡ. ಸುಕ್ಷೇತ್ರ ಸೌದಿ ಗ್ರಾಮದಲ್ಲಿ
ಬಾಲ್ ಭಾರತ್ ಇಂಚಗಂಜಿ ವರ್ಸೆಸ್ ಸಂಗನ ಬಸವೇಶ್ವರ ಸವದಿ ಎ ತಯಾರಿ. ಬಾಲ್ ಭಾರತ್ ಇಂಚಗಂಜಿ, ಸಂಗನ ಬಸವೇಶ್ವರ ಸವದಿ ಎ, ಇದು ನಿಮಗೆ ಎರಡನೇ ಕರೆ. Second call for Bal Bharat Inchalakanji, Sangana Basaveshwara Savadi A.
8-6 Pune ಪರವಾಗಿ.
Point Pune.
Third raid, do or die. Athani ತಾಲೂಕಿನ 9-6, 9-6. ಅಥಣಿ ತಾಲೂಕಿನ ಸುಕ್ಷೇತ್ರ ಸೌದಿ ಗ್ರಾಮದಲ್ಲಿ ಸಂಗನ ಬಸವೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಈ ಒಂದು ಜಾತ್ರಾ ಕಮಿಟಿಯವರು ಒಂದು ಸುವ್ಯವಸ್ಥಿತವಾಗಿರತಕ್ಕಂಥ ಮೈದಾನವನ್ನು ತಯಾರಿಸಿ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನು ಹಮ್ಮಿಕೊಂಡಿದ್ದಾರೆ. 10-6. ಅವರು ಎಲ್ಲ ಪ್ರೇಕ್ಷಕರಿಗೆ ಕುಳಿತುಕೊಂಡು ನೋಡಲಿಕ್ಕೆ ಗ್ಯಾಲರಿಯ ಮೇಲ್ಗಡೆ ಮತ್ತೆ ನೆರಳಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಅವರಿಗೆ ಒಂದ್ಸಾರಿ ನಾವು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಈಗ ಸದ್ಯ ಕಮಿಟಿಯವರು ಆಟಗಾರರಿಗೂ ಕೂಡ ನೆರಳಿನ ವ್ಯವಸ್ಥೆಯನ್ನ ಮಾಡಲಿಕ್ಕೆ ಪ್ರಯತ್ನಿಸ್ತಿದ್ದಾರೆ.
ಸರ್, ಒಂದು ನಿಮಿಷ. Shantinagar Sangli, Swaraj Solapur, Ravi academy, ಇಮ್ಮಡಿ ಪುಲಕೇಶಿ ಸವದಿ, ಮಹಾರಾಣಾ ಪ್ರತಾಪ್ ಪುಣೆ, ಬಾಲಭಾರತಿ ಇಚಲಕರಂಜಿ, ಶಿವರಾಯ್ ಶಿರೋಳಿ, ಶ್ರೀ ಸಾಯಿ ಕಡ್ಲಾದ್, ಶ್ರೀ ರೇಣುಕಾದೇವಿ ಚರವಾಡ್. ಈ ಎಲ್ಲಾ ತಂಡದಗಳು ರಿಪೋರ್ಟ್ ಮಾಡ್ಕೊಡ್ರಿ. ಈಗ ಮೊದಲ ಎರಡನೇ ದಿನದ ಮೊದಲ ಪಂದ್ಯ ಸ್ಟಾರ್ಟ್ ಆಗಿದೆ. ರಿಲೀವ್ ರಿಲೀವ್ ರಿಲೀವ್.
इथं खेळायला आलो मी, ग्राउंडवर तयार आहे सर खेळायला, म्हणून रिपोर्ट द्या की. ही शिका. मी घेतला रिपोर्ट आता सोड. इथंच होतं की तुमच्या समोरच बसलोय की तुम्हाला बोलवून गेलोय की, याला रिपोर्ट म्हणत नाही. शांतीनगर सांगली आलाय काय? शांतीनगर सांगली, शांतीनगर सांगली, जय वाल्मिकी सौदी ಎಲ್ಲಿದ್ರಿ? ಜಯ ವಾಲ್ಮೀಕಿ ಸೌದಿ ಇದಾರೋ ಇಲ್ಲ?
ಎರಡನೇ ದಿನದಂದು ನಡೀತಾ ಇದೆ. 16-6 ಪುನಾ ಪರವಾಗಿ. 16-6, 16-6 in favour of Pune.
Bonus point to Savadi.
Bonus point to Savadi.
Point to Savadi.
ತವರು ತಂಡ. ಒಂದ್ ಕಡೆ ಮಹಾರಾಷ್ಟ್ರ ಮೂಲದ ತಂಡ ಇದ್ರೆ, ಇನ್ನೊಂದು ಕಡೆ ತವರು ತಂಡ ಅಂದ್ರೆ ಇಲ್ಲಿಯ ಸೌದಿ ಗ್ರಾಮದ ಒಂದು ತಂಡ ಉತ್ತಮವಾಗಿರತಕ್ಕಂಥ ಪ್ರದರ್ಶನ ಕೂಡ ನೀಡ್ತಾ ಇದ್ದಾರೆ. ಬಲಿಷ್ಠ
ಶ್ರೀ ಸಾಯಿ ಕಡ್ಲ, ಶಾಂತಿನಗರ್ ಸಾಂಗ್ಲಿ, ಜಯ ವಾಲ್ಮೀಕಿ ಸೌದಿ, ಈ ಮೂರು ತಂಡಗಳು ಬಂದ ರಿಪೋರ್ಟ್ ಮಾಡ್ಕೋಬೇಕು.
ಕೊನೆಯ 3 ನಿಮಿಷದ ಆಟ ಬಾಕಿ. Last 3 minutes to go, both side captain. Remaining time last 3 minutes to go.
Bonus point to Pune.
Bonus point to Pune.
Last time final call for Bal Bharat Vijay Sangan Basaveshwar Savadi. ಬರಪ್ಪ, ಸಂಗನ ಬಸವೇಶ್ವರ ಸೌದಿ ತಂಡ ಮೈದಾನ.
18-9, 9 ಅಂಕಗಳ ಒಂದು ಮುನ್ನಡೆಯಲ್ಲಿ ಪುನಾ ತಂಡ. ಮತ್ತೆ 2 ಅಂಕ, 20-9. ಕೊನೆಯ 2 ನಿಮಿಷದ ಆಟ ಬಾಕಿ. Both side captain, last 2 minutes to go.
Point to Pune.
Hello.
ಇವ್ರು ಪ್ರಾಕ್ಟೀಸ್ ಮಾಡ್ಸ್ರಿ, ಚಲೋ ಟೀಮ್.
ಇವ್ರು ಇದನ್ನ ಸೀಟ್ ಓದ್ತಾರ್ರಿ. ಆಡಂಗ್ರಿ ಸುಮ್ಮ ಮಾಡತ್ತಾರ.
ಆದ್ರೂ.
ಕೊನೆಯ ಒಂದು ನಿಮಿಷದ ಆಟ ಬಾಕಿ. Last 1 minute to go, both captain. ಈಗಾಗಲೇ ಸಿರುಗುಪ್ಪಿ ಸರ್ ಕೋರೆ ಕೊಟ್ಟಿರ್ತಕ್ಕಂಥ ತಂಡಗಳು ಬೇಗನೆ ಮೈದಾನಕ್ಕೆ ಆಗಮಿಸಬೇಕು. ಕೊನೆಯ ಒಂದು ನಿಮಿಷದ ಆಟ ಬಾಕಿ ಇದೆ.
ಕೊನೆಯ ಒಂದು ನಿಮಿಷದ ಆಟ ಈಗ ನಡೀತಾ ಇದೆ. ಪುಣೆ 23, ಸೌದಿ ತಂಡ 9 ಅಂಕಗಳನ್ನು ಗಳಿಸಿ ಸೋಲಿನ ಅಂಚಿನಲ್ಲಿದೆ. ನಮ್ಮ ಸಂಗಮೇಶ್ ದೊಳ್ಳಿ ಅವರು ದಾಳಿ ಮಾಡ್ತಾ ಇದ್ದಾರೆ ಪುಣೆ ತಂಡದ ಮೇಲೆ. ಆದರೂ ಸಹ ಒಂದು ಅಂಕವನ್ನ ಪುಣೆ ತಂಡದವರು ಅವರಾಗೆ ಕೊಟ್ಟಂಗ್ ಮಾಡಿದ್ರು. ಸಂಘ ಅವರಿಗೆ ಒಂದು ಅಂಕ. ಈ ಅಂಕದೊಂದಿಗೆ ತಂಡದ ಒಟ್ಟು ಮೊತ್ತ 10.
ಸರ್, ಒಂದು ಮಿನಿಟ್. ಭೂಪಾಲ್ ಸಿಡ್ಸಾಳೆ.
ಟಿ ಶರ್ಟ್ ಹಿಡಿಯಲ್ರಿ ಸಂಗು.
ಭೂಪಾಲ್ ಸಿಡ್ಸಾಳೆ. ಎಲ್ಲಿದ್ರು ವೇದಿಕೆ ಹತ್ರ ಬರಬೇಕು, ಈ ಸ್ಟೇಜ್ ಮೇಲೆ ಬರ್ಬೇಕಂತ ಕೇಳ್ತಾ ಇದಾರೆ ಕಮಿಟಿಯವರು. ಬೇಗನೆ ಬಂದು ಭೇಟಿ ಆಗ್ಬೇಕು. ಭೂಪಾಲ್ ಸಿಡ್ಸಾಳೆ ಅವರು ಬೇಗನೆ.
ಭೂಪಾಲ್.
Match is over, win by.